Hello friends, ನಾನು ನಿಮ್ಮ ಪವಿತ್ರ ಗೌಡ, Hethvika Info ಚಾನಲ್ಗೆ ಸ್ವಾಗತ. HSRP ಅಳವಡಿಕೆಯ ಬಗ್ಗೆ ಈಗಾಗಲೇ ಕೆಲವು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈಗ HSRP number plate ಅಳವಡಿಕೆಗೆ ಮತ್ತೊಂದು ಹೊಸ ಅಪ್ಡೇಟ್ ಸಿಗ್ತಿದೆ. ಅಪ್ಡೇಟ್ ಏನು ಅಂತ ಈ ವಿಡಿಯೋಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಾಹನ ಚಾಲಕರು ಇನ್ನೂ ಯಾರ್ಯಾರು HSRP number plate ಹಾಕ್ಸೋಕೆ ಸಾಧ್ಯವಾಗದೇ ಇರೋರಿಗೆ ಇದೀಗ ಒಂದು ಗುಡ್ ನ್ಯೂಸ್ ಇದೆ. ಏನಪ್ಪಾ ಅಂತಂದರೆ, HSRP number plate ಅಳವಡಿಕೆಗೆ ಏನು ಡೆಡ್ಲೈನ್ ಅಂತ ಕೊಟ್ಟಿದ್ರು ಫೆಬ್ರವರಿ 17ವರೆಗೂ, ಈಗ ಡೆಡ್ಲೈನ್ನ ಮತ್ತೆ 3 ತಿಂಗಳವರೆಗೂ ಸರ್ಕಾರ ಮುಂದೂಡಿಕೆ ಮಾಡಿದೆ. ಅಂದರೆ ಮೇವರೆಗೂ ನಿಮಗೆ ಟೈಮ್ನ ಎಕ್ಸ್ಟೆಂಡ್ ಮಾಡಿ ಕೊಟ್ಟಿದ್ದಾರೆ. ಯಾರ್ಯಾರು ಈ ಹೊಸ ನಂಬರ್ ಪ್ಲೇಟ್ ಹಾಕ್ಸಿಲ್ಲ, ಇನ್ನೂ ಟೈಮ್ ಇದೆ ಅಂತ ರಿಲ್ಯಾಕ್ಸ್ ಆಗಕ್ಕೆ ಹೋಗಬೇಡಿ. ಆದಷ್ಟು ಬೇಗ ಟೈಮ್ ಮಾಡಿಕೊಂಡು ನಂಬರ್ ಪ್ಲೇಟ್ನ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಹಾಕಿಸ್ಕೊಳ್ಳಿ. ಹೇಗೆ ಬುಕ್ ಮಾಡೋದು ಅಂತ ನಮ್ಮ ಹಳೆ ವಿಡಿಯೋದಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ಆ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಟೈಮ್ ಇದೆಯಲ್ಲಪ್ಪ ಅಂತ ನೀವು ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ಬುಕ್ ಮಾಡೋದಕ್ಕೆ ಹೋದರೆ ವೆಬ್ಸೈಟ್ ಸರ್ವರ್ ಸಿಗೋದಿಲ್ಲ, ಬ್ಯುಸಿ ಇರುತ್ತೆ. ಯಾಕೆಂದರೆ ನಿಮ್ಮ ಥರನೇ ತುಂಬ ಜನ ಅಟ್ ಎ ಟೈಮ್ ಟ್ರೈ ಮಾಡ್ತಾ ಇರ್ತಾರೆ ಬುಕ್ ಮಾಡೋದಕ್ಕೆ. ಸೊ ಟೆಕ್ನಿಕಲ್ ಇಶ್ಯೂಸ್ ಆಗ್ತಾ ಇರುತ್ತೆ. ಇವಾಗಲೇ ನೋಡಿಕೊಂಡು ಟೈಮ್ ಇರುವಾಗಲೇ ನಂಬರ್ ಪ್ಲೇಟ್ನ ಬುಕ್ ಮಾಡ್ಕೊಳ್ಳಿ ಆನ್ಲೈನಲ್ಲಿ. ಇಲ್ಲ ಅಂತಂದರೆ 1000 ರೂಪಾಯಿ ದಂಡ ಕಟ್ಟೋಕ್ಕೆ ರೆಡಿಯಾಗಿ. ಫ್ರೆಂಡ್ಸ್, ಇದೇ ರೀತಿ ಹೊಸ ಹೊಸ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.